Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ಮಹಾಶಿವರಾತ್ರಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಈ ಶಿವರಾತ್ರಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಯಾವ ದಿನ ನಾವು ಪೂಜೆಯನ್ನು ಮಾಡಬೇಕು, ಹಾಗೆ ಪೂಜೆಯನ್ನು ಮಾಡೋದಕ್ಕೆ ತುಂಬಾ ಸೂಕ್ತವಾದಂತಹ ಸಮಯ ಯಾವುದು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶಿವನಿಗೆ ಅಂತಲೇ ಮೀಸಲಿಡುವಂತಹ ಈ ಮಹಾಶಿವರಾತ್ರಿಯಂದು ಉಪವಾಸ ಜಾಗರಣೆಗೆ ಅತ್ಯಂತ ಹೆಚ್ಚಿನ ಮಹತ್ವವಿದೆ. ಹಾಗಾದರೆ ಈ ಶಿವರಾತ್ರಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅಂತ ಮೊದಲು ನೋಡ್ಕೊಳ್ಳೋಣ. ಮಹಾಶಿವರಾತ್ರಿ ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಫೆಬ್ರವರಿ 26ನೇ ತಾರೀಕು ಬುಧವಾರದ ದಿನ ಬಂದಿದೆ. ಈ ಮಹಾಶಿವರಾತ್ರಿ ಚತುರ್ದಶಿ ತಿಥಿ ಎಂದು ಬರುತ್ತೆ. ಹಾಗಾದರೆ ಚತುರ್ದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಮೊದಲು ತಿಳ್ಕೊಳ್ಳೋಣ. ಚತುರ್ದಶಿ ತಿಥಿ ಆರಂಭವಾಗುವಂಥದ್ದು ಫೆಬ್ರವರಿ 26ನೇ ತಾರೀಕು ಬೆಳಗ್ಗೆ 8:38 ಆರಂಭವಾಗಿ ಫೆಬ್ರವರಿ 27ನೇ ತಾರೀಕು ಬೆಳಗ್ಗೆ 6:24 ಚತುರ್ದಶಿ ತಿಥಿ ಅಂತ್ಯವಾಗತ್ತೆ. ಇನ್ನು ಮಹಾಶಿವರಾತ್ರಿ ದಿನ ಪೂಜೆ ಸಮಯ ಕೇಳೋದಾದರೆ ಫೆಬ್ರವರಿ 26ನೇ ತಾರೀಕು ಬೆಳಗ್ಗೆ 8:38 ಹಿಡಿದು ನೀವು ಫೆಬ್ರವರಿ 27ನೇ ತಾರೀಕು ಬೆಳಗಿನ ಜಾವ 6 ಗಂಟೆವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು, ರಾಹುಕಾಲದಲ್ಲಿ ಒಂದನ್ನು ಬಿಟ್ಟು. ಇನ್ನು ಜಾಗರಣೆ ಮಾಡೋರಿಗೆ 4 ಕಾಲಗಳಿರುತ್ತೆ, ಆ ಕಾಲಗಳಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಸಮಯಗಳನ್ನು ಕೂಡ ಇವಾಗ ತಿಳಿಸ್ಕೊಡ್ತೀನಿ. ಈ 4 ಪೂಜೆಗಳು ಕೂಡ ರಾತ್ರಿ ಸಮಯದಲ್ಲಿ ಮಾಡುವಂಥದ್ದು. ಮೊದಲನೇ ಪೂಜೆ ಬಂದು 6:08 9:02ವರೆಗೂ ಮಾಡ್ಬೋದು. ಎರಡನೇ ಪೂಜೆ ರಾತ್ರಿ 9:02 ರಾತ್ರಿ 11:57ವರೆಗೂ ಕೂಡ ಮಾಡ್ಬೋದು. ಮೂರನೇ ಪೂಜೆ ರಾತ್ರಿ 11:57 ಬೆಳಗಿನ ಜಾವ 2:51ವರೆಗೂ ಕೂಡ ಮಾಡ್ಬೋದು. ನಾಲ್ಕನೇ ಹಾಗೆ ಕೊನೆಯ ಪೂಜೆ ಬಂದು ಬೆಳಗಿನ ಜಾವ 2:51 ಬ್ರಾಹ್ಮಿ ಮುಹೂರ್ತ 5:45ವರೆಗೂ ಕೂಡ ಮಾಡ್ಬೋದು. ಈ 4 ಪೂಜೆಗಳನ್ನು ಪ್ರಹಾರ ಪೂಜೆ ಅಂತ ಕರೀತಾರೆ. ರಾತ್ರಿ ಜಾಗರಣೆ ಇರೋರು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಜಾಗರಣೆಯನ್ನು ಮಾಡಲ್ಲ, ಸರಳವಾಗಿ ನಾವು ಶಿವನ ಪೂಜೆಯನ್ನು ಮಾಡ್ಕೊತೀವಿ ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನೀವು ಯಾವಾಗ ಬೇಕಾದರೂ ಪೂಜೆಯನ್ನು ಮಾಡ್ಬೋದು, ರಾಹುಕಾಲದಲ್ಲಿ ಬಿಟ್ಟು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಯಾವತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂಬರುವಂಥ ವಿಡಿಯೋಗಳಲ್ಲಿ ಶಿವರಾತ್ರಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.